ಹಳ್ಳಿಗಳು ಹಾಗೂ ರೈತರೆಂದರೆ ಮೂಗು ಮುರಿಯುವ ಪದ್ಧತಿ ಇದೆ. ಆದರೆ ಇದಕ್ಕೆ ಅಪವಾದ ಎನ್ನುವಂತೆ Gadag ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಮದುವೆ ಸಮಾರಂಭವೊಂದು ಸಾಕ್ಷಿಯಾಗಿದೆ. ಪಟ್ಟಣದ ಕೆಂಪಗಸಿ ಓಣಿಯ ಉಮೇಶ್ ಹಟ್ಟಿ ಅವರ ಪುತ್ರ ಗಿರೀಶ್ ಮತ್ತು ಶೈಲಾ ಹಾಗೂ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರೋ ಹರೀಶ್ ಮತ್ತು ರೇಖಾ, ಈ ಎರಡು ಜೋಡಿಗಳ ವಿವಾಹ ಮಹೋತ್ಸವ ಪಟ್ಟಣದಲ್ಲಿ ಎಲ್ಲರೂ ತಿರುಗಿ ನೋಡುವಂತೆ ಜರುಗಿತು. ಇದಕ್ಕೆ ಕಾರಣ ಇಂದಿನ ಆಧುನಿಕ ಜಗತ್ತಿನಲ್ಲಿ ಡಿಜೆ, ಆರ್ಕೆಸ್ಟ್ರಾ, ಡಿಸ್ಕೋ ಅಂತ ಕಾರ್ಯಕ್ರಮಗಳನ್ನ ಆಯೋಜಿಸಿ ಮೋಜು ಮಸ್ತಿ ಮಾಡೋದೇ ಹೆಚ್ಚು. ಸಾಕಷ್ಟು ಶಬ್ದ ಮಾಲಿನ್ಯ ಮಾಡುತ್ತಾ ಮತ್ತೊಬ್ಬರಿಗೆ ಕಿರಿಕಿರಿಯನ್ನ ಉಂಟು ಮಾಡಿ ಲಕ್ಷಾಂತರ ರೂಪಾಯಿ ವ್ಯಯಿಸಿದಾಗ ಮಾತ್ರ ಮದುವೆ ಜೋರಾಯಿತು ಅಂತಾರೆ. ಆದ್ರೆ ಇಲ್ಲಿ ನಡೆದ ಮದುವೆಯಲ್ಲಿ ಜೋಡೆತ್ತಿನ ಎರಡು ಚಕ್ಕಡಿಗಳಲ್ಲಿ ವಧು ವರರು ರೈತ ದಂಪತಿಗಳ ವೇಷದಲ್ಲಿ ಹೆಗಲಿಗೆ ಬಾರುಕೋಲು ಹಾಕಿಕೊಂಡು ಅಪ್ಪಟ ರೈತರ ವೇಷದಲ್ಲಿ ಮೆರವಣಿಗೆಯ ಮೂಲಕ ಮದುವೆ ಮಂಟಪಕ್ಕೆ ಆಗಮಿಸಿದ್ದು ವಿಶೇಷವಾಗಿತ್ತು. ಜೋಡಿ ವಧುವರರನ್ನ ರಸ್ತೆ ಬದಿ ನಿಂತಿದ್ದ ಸಾರ್ವಜನಿಕರು ಕುತೂಹಲ ಭರಿತರಾಗಿ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಮಕ್ಕಳ ಮದುವೆಯನ್ನು ಆಧುನಿಕ ಶೈಲಿಗೆ ಜೋತು ಬೀಳದಂತೆ ಜೋಡೆತ್ತಿನ ಚಕ್ಕಡಿಗಳಿಗೆ ಶಿವನ ಬುಟ್ಟಿ ಕಂದಲು ಕಟ್ಟಿಕೊಂಡು ಅಲಂಕಾರ ಮಾಡಿಕೊಂಡು ವಧುವರರು ದೋತರ ಸೀರೆಯನ್ನ ಉಟ್ಟುಕೊಂಡು ಹೆಗಲಿಗೆ ಬಾರುಕೋಲುವನ್ನ ಹಾಕಿಕೊಂಡು ಮಾರುಕಟ್ಟೆ ಪ್ರದೇಶದಲ್ಲಿ ಕರಡಿ ಮಜಲಿನ ವಾದ್ಯ ಮೇಳಗಳೊಂದಿಗೆ ಮದುವೆ ಮಂಟಪಕ್ಕೆ ಬಂದದ್ದು ಇಂದಿನ ಯುವಕರ ಗಮನ ಸೆಳೆದಿದೆ.